ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ವಿದ್ಯಾರ್ಥಿ ವೇತನ ವಿದ್ಯಾರ್ಥಿಗಳಿಗೆ ಓದಲು ಸಹಾಯ ಆಗಲು ಸ್ಕಾಲರ್ಶಿಪ್ ಒಂದು ಆಧಾರಿತ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಕೂಡ ದುಡ್ಡು ಕಟ್ಟೋಕ್ಕೆ ಪ್ರಾಬ್ಲಮ್ ಆಗಿರುತ್ತೆ. ಎಲ್ಲರೂ ಕೂಡ ರಿಚ್ ಆಗಿರಲ್ಲ, ಎಲ್ಲರೂ ಸಮಾನರು, ಎಲ್ಲರೂ ಕೂಡ ಮಧ್ಯಮದ ವರ್ಗದವರಾಗಿರೋದಿಲ್ಲ, ಎಲ್ಲರೂ ಒಂದೊಂದು ಥರ ಜೀವನ ಇರುತ್ತೆ. ಅಂಥವ್ರಿಗೆ ಸ್ಕಾಲರ್ಶಿಪ್ ಅನ್ನೋದು ಒಂದು ದೊಡ್ಡ ಆಸೆನೇ ಅಂತ ಹೇಳ್ಬೋದು. ಯಾಕಂದ್ರೆ ಆ ಸ್ಕಾಲರ್ಶಿಪ್ ಮಕ್ಕಳು ಆಸೆ ಇಟ್ಕೊಂಡಿರ್ತಾರೆ, ನಂಗೆ ಇಷ್ಟು ಸ್ಕಾಲರ್ಶಿಪ್ ಬರುತ್ತೆ, ಆರಾಮಾಗಿ ನಾನು ಅದರಲ್ಲಿ ಫೀಸು ಬುಕ್ಸ್ ತೊಗೋಬೋದು, ಏನೋ ಒಂದು ಕನಸು ಕಂಡ್ಕೊಂಡಿರ್ತಾರೆ. ಅಂಥ ಒಂದು ಕನಸಿಗೆ ಆಸರೆ ಆಗಿರುವಂಥ ಇ ವೈ ಗ್ಲೋಬಲ್ ಡೆಲಿವರಿ ಸರ್ವಿಸ್ನಿಂದ ವಿದ್ಯಾರ್ಥಿ ಯೋ ಯೋ ವಿದ್ಯಾರ್ಥಿ ವೇತನ ಯೋಜನೆ ಪಿ ಯು ಸಿ ಸ್ಕಾಲರ್ಶಿಪ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಸರ್ಕಾರಿ ಅಥವಾ ಖಾಸಗಿ ಶಾಲೆಯಲ್ಲಿ ದಾಖಲಾದ ಹನ್ನೊಂದನೇ ತರಗತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಒದಗಿಸಲು ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದವರಾಗಿದ್ದು ಮತ್ತು ಹತ್ತನೇ ತರಗತಿಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಆರ್ಥಿಕ ಬೆಂಬಲವನ್ನು ಪಡೆಯಲು ನೆಕ್ಸ್ಟ್ ಜನ್ ಎಜುಕೇಷನ್ ಸ್ಕಾಲರ್ಶಿಪ್ ಯೋಜನೆಯಡಿ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಅವಕಾಶವಿದ್ದು, ಇದಕ್ಕಾಗಿ ಅರ್ಜಿ ಸಲ್ಲಿಸುವ ಕುರಿತು ಅಗತ್ಯ ಮಾಹಿತಿಯನ್ನು ಈ ಅಂಕಣದಲ್ಲಿ ಹಂಚಿಕೊಳ್ಳಲಾಗಿದೆ ಅಂತ ಹೇಳ್ತಾರೆ. ನಾನು ನಿಮ್ಮ ಕೂ ನಿಮ್ಮ ಕೂಡ ಅದನ್ನು ಹೇಳ್ತೀನಿ, ಯಾವ ರೀತಿ ನೀವು ಅಪ್ಲೈ ಮಾಡ್ಬೋದು, ಯಾವ ರೀತಿ ಸ್ಟೆಪ್ ಮೇಲೆ ಸ್ಟೆಪ್ ಅಪ್ಲಿಕೇಶನ್ನ, ಅದಕ್ಕೆ ಏನೇನು ಯಾ ಅರ್ಜಿ ಸಲ್ಲಿಸಲು ಅವಕಾಶ ಅವಶ್ಯಕ ದಾಖಲಾತಿಗಳು ಯಾವುವು ಅನ್ನೋದನ್ನು ನಿಮ್ಗೆ ಸಂಪೂರ್ಣ ಮಾಹಿತಿ ಜೊತೆ ನಾನು ಹೇಳ್ತೀನಿ. ಈ ಒಂದು ಅರ್ಜಿ ಸಲ್ಲುವ ಅವಕಾಶ ನೀಡಿರುವ ವಿದ್ಯಾರ್ಥಿ ಯೋಜನೆಯಡಿ ಪ್ರಯೋಜನ ಪಡೆಯಲು ಈ ಕೆಳಗಿನ ಪಟ್ಟಿಯಲ್ಲಿ ನೀಡಿರುವ ಅರ್ಹತೆಯನ್ನು ಹೊಂದಿರುವ ಅರ್ಜಿ ಸಲ್ಲಿಸಬಹುದು. ಭಾರತದ ಯಾವುದೇ ಸರ್ಕಾರಿ ಅಥವಾ ಖಾಸಗಿ ಶಾಲೆಯಲ್ಲಿ ಪ್ರಸ್ತುತ ಹನ್ನೊಂದನೇ ತರಗತಿಯಲ್ಲಿ ದಾಖಲಾಗಿರುವ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರು. ವಿದ್ಯಾರ್ಥಿಯು ಹತ್ತನೇ ತರಗತಿಯಲ್ಲಿ ಕನಿಷ್ಠ ಅರವತ್ತು ಅಂಕಗಳನ್ನು ಗಳಿಸಿರಬೇಕು. ವಿದ್ಯಾರ್ಥಿ ಕುಟುಂಬದ ವಾರ್ಷಿಕ ಆದಾಯ ಮೂರು ಲಕ್ಷದ ಒಳಗಿರಬೇಕು. ಅರ್ಜಿದಾರರ ಅಭ್ಯರ್ಥಿ ಕರ್ನಾಟಕ, ದೆಹಲಿ, ಮಹಾರಾಷ್ಟ್ರ, ತೆಲಂಗಾಣ, ಪಶ್ಚಿಮ ಬಂಗಾಳ, ಕೇರಳ ಮತ್ತು ತಮಿಳುನಾಡು ರಾಜ್ಯಕ್ಕೆ ಸೇರಿದವರಾಗಿರಬೇಕು. ಬಡ್ಡಿ ನಾಲ್ಕು ಸ್ಟಡಿ ಮತ್ತು ಇವ್ಲೆ ಗ್ಲೋಬಲ್ ಡೆಲಿವರಿ ಸರ್ವಿಸ್ನ ಉದ್ಯೋಗಿಗಳ ಮಕ್ಕಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅವಕಾಶವಿರುವುದಿಲ್ಲ. ಇನ್ನು ವಿದ್ಯಾರ್ಥಿ ವೇತನ ಯೋಜನೆ ಹೆಸರು ನೆಕ್ಸ್ಟ್ ಜನ್ ವಿದ್ಯಾರ್ಥಿ ವೇತನ. ಇದು ಯೋಜನೆ ಹೆಸರೇನು? ನೆಕ್ಸ್ಟ್ ಜನ್. ಇದು ಸ್ಕಾಲರ್ಶಿಪ್ ಡೀಟೇಲ್ಸ್, ವಿದ್ಯಾರ್ಥಿ ಕಾರ್ಯಕ್ರಮ ವಿವರ. ಅರ್ಜಿ ಸಲ್ಲಿಕೆ ಪ್ರಾರಂಭ ಇಪ್ಪತ್ತೊಂಬತ್ತು ಆಗಸ್ಟಿಂದ ಶುರು, ನಿನ್ನೆನೆ ಶುರುವಾಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹತ್ತು ಸೆಪ್ಟೆಂಬರ್. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಲಿಂಕ್ ಅಪ್ಲೈ now ಇನ್ನು ಯಾವ ರೀತಿ ಅದಕ್ಕೆ ವಿದ್ಯಾರ್ಥಿಗಳ ನಿಮ್ಮ ಒಂದು ದಾಖಲಾತಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಲು ಯಾವ ರೀತಿ ದಾಖಲಾತಿಗಳು ಬೇಕು ಅನ್ನೋದನ್ನು ನಾನು ನಿಮಗೂ ಕೂಡ ಆನ್ಲೈನ್ ಅಪ್ಲಿಕೇಶನ್ ಲಿಂಕ್ ಹಂತ ಹಂತವಾಗಿ ಇದನ್ನು ತೋರಿಸ್ತೀವಿ. ಅದೇ ರೀತಿ ನೀವು ಮೂರು ಹಂತಗಳಿದ್ದಾವೆ, ಆ ಮೂರು ಹಂತಗಳನ್ನು ನೀವು ಸರಿಯಾಗಿ ಮಾಡಿದರೆ ನಿಮಗೂ ಕೂಡ ಉಪಯೋಗ ಆಗುತ್ತೆ. ನೀವು ಕೂಡ ಸ್ಕಾಲರ್ಶಿಪ್ ಪಡೆದು ಒಂದು ನಿಮಗೂ ಉತ್ತಮ ಕಲಿಕೆಗೆ ಸಹಾಯ ಆಗಲಿ, ನಿಮ್ಮ ಕಲಿಕೆಗೆ ನೆರವಾಗಲಿ ಅಂತ ನೆಕ್ಸ್ಟ್ ಜೆನ್ ಗ್ಲೋಬಲ್ ಇವರು ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಇದನ್ನು ನೀವು ಕೂಡ ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಗಲೇ ವಿದ್ಯಾರ್ಥಿಗಳು ನಿಮಗೂ ಕೂಡ ಆನ್ಲೈನ್ ಅಪ್ಲಿಕೇಶನ್ ಈ ರೀತಿ ಸ್ಕಾಲರ್ಶಿಪ್ ಇದ್ದಲ್ಲಿ ಯಾವುದೇ ರೀತಿ ಒಂದು ನಿಮಗೆ ಒಳ್ಳೆಯ ಒಳ್ಳೆಯ ಆಗೋ ರೀತಿ ಅಂತ ಇರುವಂಥ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ.